KGF ನಗರದಲ್ಲಿ ರೌಡಿ ಚಟುವಟಿಕೆಗಳಿಗೆ ಬ್ರೇಕ್ ಹಾಕಲು ಪೊಲೀಸರು ಭರ್ಜರಿ ಕಾರ್ಯಾಚರಣೆ ನಡೆಸಿದ್ದಾರೆ. ಕೋಲಾರ ಎಸ್ಪಿ ಶಿವಾಂಶು ರಜಪೂತ್ ಅವರ ನೇತೃತ್ವದಲ್ಲಿ ರಾತ್ರೋರಾತ್ರಿ ರೌಡಿ ಶೀಟರ್ಗಳ ಮನೆಬಾಗಿಲು ತಟ್ಟಿ ಎಚ್ಚರಿಕೆ ನೀಡಲಾಗಿದೆ. KGF ನ ಆಂಡರ್ಸನ್ ಪೇಟೆ ಪೊಲೀಸ್ ಠಾಣಾ ವ್ಯಾಪ್ತಿಯ ಸುಸೇಪಾಳ್ಯ ಮತ್ತು ಸೊರಕಾಯಿಪೇಟೆ ಏರಿಯಾಗಳಲ್ಲಿ ಪೊಲೀಸರು ದಿಢೀರ್ ದಾಳಿ ನಡೆಸಿ ರೌಡಿ ಶೀಟರ್ ಹಾಗೂ ಮನೆಗಳ್ಳರ ಮನೆಗಳನ್ನು ತಪಾಸಣೆ ಮಾಡಿದರು. ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ತಂದರೆ ಅಥವಾ ಅಕ್ರಮ ಚಟುವಟಿಕೆಗಳಲ್ಲಿ ಭಾಗಿಯಾದರೆ ಗಡಿಪಾರು ಅಥವಾ ಕಠಿಣ ಕಾನೂನು ಕ್ರಮ ಜರುಗಿಸುವುದಾಗಿ ಎಸ್ಪಿ ಶಿವಾಂಶು ರಜಪೂತ್ ಖಡಕ್ ವಾರ್ನಿಂಗ್ ನೀಡಿದ್ದಾರೆ. ಸಾರ್ವಜನಿಕರಲ್ಲಿ ಧೈರ್ಯ ತುಂಬಲು ಮತ್ತು ಅಪರಾಧ ಕೃತ್ಯಗಳನ್ನು ತಡೆಯಲು ಪೊಲೀಸರು ರಾತ್ರಿ ಪೂರ್ತಿ ಗಸ್ತು ತಿರುಗುವ ಮೂಲಕ ರೌಡಿಗಳಿಗೆ ಬಿಸಿ ಮುಟ್ಟಿಸಿದ್ದಾರೆ.
ಹೌದು ಸರ್, ಅವ್ರ ಮಗ ಸರ್.
ಮಗು ಇದೆ, ಈ ಗಲಾಟೆ ಮಾಡ್ಕೊಂಡು ಹೋಗ್ಬಿಟ್ಟಿಲ್ಲ, ಅದಕ್ಕೆ ಕುಡಿತಾನೆ ಅಂತ.
ಕುಡಿಯಿಂದ ನಿಮಗೆ ಏನು ಸೊಲ್ಯೂಷನ್ ಸಿಗುತ್ತೆ? ಏನು ಸಿಗುತ್ತೆ ಕುಡಿಯಿಂದ? ಹಾಂ? ಕುಡಿಯಿಂದ ಏನು ಸಿಗುತ್ತೆ? ಮತ್ತೆ ನಿಮ್ಗೆ ಹಣ ಲಾಸ್ ಆಗುತ್ತೆ. ಆರಾಮಾಗಿ ಕೆಲಸ ಮಾಡ್ಬೋದು.
ಹಾಗೂ ಬೈಕ್ ಪರವಾನಗಿಗಳನ್ನು ಇಟ್ಟುಕೊಂಡು ವಾಹನ ಚಲಾಯಿಸಿ.
ಏನು ಜಗಳ ಮಾಡ್ತೀರಿ ನೀವು? ಹಾಂ? ಜಗಳ ಮಾಡ್ತೀರಿ ಅದಕ್ಕೆ? ಗಲಾಟೆ ಮಾಡ್ತೀರಾ? ಏನು ಸಮಸ್ಯೆ?
ಏಯ್, ಪ್ರಾಬ್ಲಮ್ ಏನಾದ್ರು?
ಶಾಂತಿಯುತವಾಗಿ ಇರಬೇಕು. ಹಾಂ? ನಿಮ್ಮ ಮಗ ಏನಮ್ಮ?
ಸರ್.
ಏನಾಗಬೇಕು?
பையன் சார்.
ಮಗ.
பையன்.
ಮಗ?
ಮಗ.